ಬಂಗಾರಮ್ಮನಿಗೆ ಬಂಜೆತನದ ನೋವು ಎಷ್ಟು ಕಾಡ್ತಾ ಇತ್ತು ಅಂತ ತಿಳ್ಕೊಂಡು, ಮಕ್ಕಳಾಗಿಲ್ಲ, ನಲ್ವತ್ತು ವರ್ಷಗಳು ಗತಿಸಿ ಹೋಗಿದಾವೆ. ನಲ್ವತ್ತು ವರ್ಷಗಳು ಗತಿಸಿದ ಮೇಲೆ ಊರ್ ಜನರು ಹೇಳ್ತಾರೆ, ನಾಗಣಸೂರ್ ಮಠಕ್ಕೆ ಹೋಗು, ಅಲ್ಲಿ ಇಂಥ ಗುರುಗಳಿದಾರಲ್ಲ, ಅವ್ರು ಏನು ಕೇಳ್ತಾರಂದ್ ಕೊಡುವಂಥ ಗುರುಗಳದಾರ, ಅಲ್ಲಿ ಹೋಗ್ರಿ ಅಂತಂದಾಗ ಸುಮಾರು ಹನ್ನೆರಡು ವರ್ಷಗಳ ಸೇವೆ ಮಾಡ್ತಾಳೆ ಬಂಗಾರಮ್ಮ ಮತ್ತು ಭೀಮಾಶಂಕರ ದಂಪತಿಗಳು. ಬಂದು ಸೇವೆ ಮಾಡ್ತಾರೆ. ಎಷ್ಟು ಸಲ ಬೇಡ್ಕೋತಾರೆ ಗುರುವಿನ ಹತ್ರ, ನಂಗೆ ಸಂತಾನ ಕೊಡು, ನಂಗೆ ಸಂತಾನ ಕೊಡು ಅಂತ ತಿಳ್ಕೊಂಡು. ಅಂದು ಹಾಡಿ ಸೋತು ಹೋದೆ ನಿನ್ನ ಕರುಣೆ ದೊರೆಯದೆ, ಇಂದು ಮತ್ತೆ ಹಾಡುತ್ತಿರುವೆ ಎದೆಯ ಸೆಳೆತ ಬತ್ತದೆ. ಅಂದು ಹಾಡಿ ಸೋತು ಹೋದೆ ನಿನ್ನ ಕರುಣೆ ದೊರೆಯದೆ, ಇಂದು ಮತ್ತೆ ಹಾಡುತ್ತಿರುವೆ ಎದೆಯ ಸೆಳೆತ ಬತ್ತದೆ. ಅಂದು ಇಂದಿನ ನಡುವೆ ಅಂತರ ಏನೋ ನಿನಗೆ ತಿಳಿಯದೆ. ಹೊಸದು ಹಾಡು ಹಾಡುವೆನು ಇದುವೆ ನನ್ನ ಕಾಣಿಕೆ, ರಸರಿಪುದು ಇಲ್ಲವೋ ಇಡುವೆ ನಿಮ್ಮ ಚರಣಕ್ಕೆ. ಹೊಸದು ಹಾಡು ಹಾಡುವೆನು ಇದುವೆ ನನ್ನ ಕಾಣಿಕೆ. ಬಂಗಾರಮ್ಮ ತಾಯಿ ಐವತ್ತು ವರ್ಷಗಳ ಗತಿಸಿ ಹೋಗಿದ್ದಾವೆ. ನಲ್ವ ನಲ್ವತ್ತು ವರ್ಷಕ್ಕೆ ಮಠಕ್ಕೆ ಬಂದಿದ್ದಾಳೆ, ಹನ್ನೆರಡು ವರ್ಷ ಸೇವೆ ಮಾಡಿದಾಳೆ. ಹನ್ನೆರಡು ವರ್ಷ ಸೇವೆ ಮಾಡಿದ್ಮೇಲೆ ಅವ್ಳಿಗೆ ಏನ್ ಅನ್ಸಾಕ್ ಶುರು ಮಾಡ್ತು ಅಂದ್ರ, ಒಂದು ಶರೀರ ಧರ್ಮ ಐವತ್ತು ವರ್ಷ ಆತದ ಮಕ್ಕಳಾಗೋದಿಲ್ಲಲ್ಲ. ಕರಜಗಿ ಮತ್ತು ಸುತ್ತಮುತ್ತಲಿನ ಜನ ಹೇಳಿದ್ರು, ನಾಗಣಸೂರ್ ಮಠದಾಗ ಏನ್ ಕೇಳ್ಕೊತ ಅದ್ ಆಗ್ತೈತೆ ಅಂತ ಹೇಳಿದ್ರು. ಆದ್ರ ನನಗೇನ್ ಅನ್ಸಾಕತ್ತೈತಿ ಅಂದ್ರೆ, ನಾನು ಅನ್ಕೊಂಡಿದ್ದಾಗ್ಲಿಲ್ಲಲ್ಲ, ನಾನ್ ಬೇಡ್ಕೊಂಡಿದ್ದಾಗ್ಲಿಲ್ಲಲ್ಲ. ಅವತ್ತು ಬಂದು ಹಾಡಿದೇನಿ, ಏನ್ ಹಾಡಿದ ಮಗುನ ಕೊಡು, ಕೂಸನ್ನು ಕೊಡು, ಸಂತಾನ ಕೊಡು ಅಂತ ತಿಳ್ಕೊಂಡು ಗುರುಗಳ ಮುಂದೆ ಹಾಡಿದೆ. ಅವತ್ತೇನು ಕೇಳಿಲ್ಲ. ಈಗ ಮತ್ತೊಮ್ಮೆ ಹಾಡಾಕತ್ತನಿ. ಏನ್ ಹಾಡಾಕತ್ತನಿ ಅಂದ್ರ, ನನ್ನ ಮಕ್ಕಳನ್ನು ಕೊಡು ಅಂತ ತಿಳ್ಕೊಂಡು ಹಾಡಾಕತ್ತಿದ್ದೇನಿ, ಅದಕ್ಕೆ ದಯವಿಟ್ಟು ನನ್ನ ಮಗುವನ್ನು ಕೊಡು ಅಂತ ಕೇಳ್ತಿದ್ಲು. ಅವತ್ತು ಹಾಡಿದ್ದಕ್ಕೂ ಇವತ್ತು ಹಾಡಿದ್ದಕ್ಕೂ ಬಹಳ ವ್ಯತ್ಯಾಸ ಐತಿ. ನಲ್ವತ್ತು ನಲ್ವತ್ತೆರಡು ವರ್ಷದ ಹಾಡಿದ ಮಕ್ಕಳಾಗ್ಲಿಲ್ಲ ಅಂದ್ರೂ ಕೂಡ ನನಗೆ ಏನ್ ಅನಿಸ್ತು ಅಂತಂದ್ರೆ, ಮುಂದೆ ಮಕ್ಕಳಾಗ್ತಾವ ಅನ್ನೋಂಥ ಭಯ, ಒಂದು ಭಾವನೆ ಇತ್ತು. ಆದ್ರೆ ಈಗ ಐವತ್ತು ದಾಟಿ ಹೋಗೈತಿ. ಬ ಭಗವಂತ ನನಗ ಸಂತಾನ ಕರುಣಿಸು, ನಂಗೆ ಸಂತಾನ ಕರುಣಿಸು. ಅಂದು ಹಾಡಿ ಸೋತು ಹೋದೆ ನಿನ್ನ ಕರುಣೆ ದೊರೆಯದೆ, ಹಿಂದೆ ಮತ್ತೆ ಹಾಡುತ್ತಿರುವೆ ಎದೆಯ ಸೆಳೆತ ಬತ್ತದೆ.
ನನ್ನ ಶರೀರದ ತಾಕತ್ ಹೋಗಿರ್ಬೋದು, ಆದ್ರ ಎದೆಯ ಸೆಳೆತ ಏನಿದೆ ಅಂತಂದ್ರೆ ನನ್ನ ಮಕ್ಕಳಾಗ್ತಾವ, ನಂಗೆ ಸಂತಾನ ಆಗ್ತೈತಿ ಅಂತ ತಿಳ್ಕೊಂಡು ನಿನ್ನನ್ನು ಮತ್ತೆ ಕೇಳ್ತಾ ಇದ್ದೇನೆ. ಅದಕ್ಕೆ ಅಂದು ಇಂದಿನ ನಡುವೆ ಅಂತರವೇನೋ ನಿಂಗೆ ತಿಳಿಯದೆ. ಅವತ್ತು ನಲ್ವತ್ತು ವರ್ಷ ಇದ್ದಾಗ ಏನ್ ಅನ್ನಿಸ್ತಿತ್ತು ಅಂತಂದ್ರ ನಂಗೆ ಮಕ್ಳು ಹುಟ್ಟತಾವ ಅನ್ನುವಂಥ ಭಾವನೆ ಇರ್ತಿತ್ತು. ಆದ್ರ ಐವತ್ತು ವರ್ಷ ಆದ್ಮೇಲ ಆ ಭಾವ ಕಮ್ಮಾಗತೈತಿ. ಆದ್ರೂ ಕೂಡ ಒಳಗಿನ ಸೆಳೆತ ಬರ್ತಾ ಇಲ್ಲ. ಅದಕ್ಕೆ ಭಗವಂತ ಹೆಂಗಾದ್ರೂ ಮಾಡಿ ನಂಗ ಸಂತಾನ ಕೊಡು, ಸಂತಾನ ಕೊಡು ಗುರುದೇವ ಅಂತ ತಿಳ್ಕೊಂಡು ಷಣ್ಮುಖ ಶಿವಯೋಗಿಗಳ ಪಾದದ ಮೇಲೆ ಬಿದ್ದು ಹೊರಡಾಡ್ತಾಳೆ ಯಾವ ತಾಯಿ ಬಂಗಾರಮ್ಮ. ನೋಡ್ತಿದ್ರು, ದಿನ ಕಸ ಹೊಡಿದ್ ನೋಡ್ತಿದ್ರು, ಸ್ವಚ್ಛ ಮಾಡೋದನ್ನ ನೋಡ್ತಿದ್ರು, ಸ್ವಚ್ಛ ಮಾಡೋದನ್ನ ನೋಡ್ತಿದ್ರು. ಮುಖದಲ್ಲಿ ಏನಾಗಿತ್ತು ಅಂತಂದ್ರೆ ಒಂಥರ ಗೊಂದಲದ ಗೂಡಾಗಿ ಕುಳ್ತಿದ್ರು ಬಂಗಾರಮ್ಮ. ಹೀಗೆ ಕುಳಿತಿರುವಾಗ ಒಂದ್ ಸಲ ಏನ್ ಮಾಡ್ತಾ ತಾಯಿನ ಕರಿತಾರ, ಬಾಯಿ ನನ್ನ ಹತ್ರ ಅಂತ ಕರೆದ್ರು. ಬರ್ತಾಳೆ. ಬಂದು ಗುರುಗಳ ಮುಂದೆ ಕುಂತಾಗ ದಂಪತಿಗಳ ಕುಳಿತಾಗ ಒಂದ್ ಮಾತು ಹೇಳ್ತಾರ, ನಿನಗ ಮಕ್ಕಳಾಗ್ತಾವ, ನಿಂಗ್ ಮಕ್ಕಳಾಗ್ತಾವ, ಆದ್ರೆ ಏನ್ ಮಾಡ್ಬೇಕು ಅಂದ್ರ ಮೊದ್ಲೇದ ಮಗನ ಹುಟ್ಟತಾನ. ಅದನ್ನ ಹೇಳಕತ್ತಾರ. ಮಗ ಎಂತ ಹುಟ್ಟಾಕತ್ತಾನ, ಸಾಕ್ಷಾತ್ ಪರಮಾತ್ಮನ ಒಬ್ಬ ಯೋಗಿ ರೂಪದಲ್ಲಿ ಭೂಮಿಗೆ ಬರಾಕತ್ತಾನ, ಭೂಮಿಗೆ ಬರಾಕತ್ತಾನ. ಅದಕ್ಕೆ ಏನ್ ಮಾಡ್ತಾನೆ ಅಂತಂದ್ರ ಮೊದ್ಲೇ ಮಗನ್ ನನ್ನ ಮಠಕ್ಕೆ ಕೊಟ್ಟು ಬಿಡುವ ಅಂತ ಕೇಳಿದ್ರು. ಮೊದ್ಲೇ ನನ್ನ ಮಗನ ಮಠಕ್ಕೆ ಕೊಡು ಅಂತಂದಾಗ ಮತ್ತೆ ಒಂದ್ಸಲ ಆಕಾಶದ ಎತ್ತರಕ್ಕೆ ಹೋಗಿರುವಂತ ತಾಯಿ ಮತ್ತೆ ಭೂಮಿಗೆ ಬಿದ್ದಂಗಾತು. ಭೂಮಿಗೆ ಬಿದ್ದಂತ ತಾಯಿ ಏನ್ ಮಾಡ್ತಾ ಏನಂತಾಳ ಅಂದ್ರ, ಆಗುದ ಐವತ್ತು ವರ್ಷ ಆದ್ಮೇಲೆ ಮಗು ಹುಟ್ಟಾತೈತಿ, ಸಂತಾನ ಸಿಕ್ಕೈತಿ, ಅದು ಸಂತಾನ ಹುಟ್ಟಿದ ಮ್ಯಾಲ ಹೊಳ್ ನಿನ್ ಮಠಕ್ಕೆ ಕೊಡದ ಸಂತಾನ ನನ್ಗೆ ಎದಕ್ ಬೇಕು, ಅಂತ ಮಗ ನನಗೆ ಎದಕ್ ಬೇಕಾಗ್ಯಾನ, ನಾ ಹಿಂಗ ಇರೋದು ಬಾಳ ಚೆನ್ನಾಗಿರ್ತೈತಲ್ಲ ಅಂತಂದಾಗ ಅವಾಗ ಷಣ್ಮುಖ ಶಿವಯೋಗಿಗಳು ಹೇಳ್ತಾರ, ಅವ್ವ ನಿನ್ನ ಹೊಟ್ಟೆಯಲ್ಲಿ ಪರಮಾತ್ಮ ಹುಟ್ಟಿ ಬರಾಕತ್ತಾನ, ನಿನ್ನ ಮನ್ಯಾಗ ಆ ದೀಪ ಇಟ್ಕೊಂಡ್ ಏನ್ ಮಾಡ್ತಿ, ನನ್ನ ಮಠದಾಗ ತಂದ್ ಏನ್ ಮಾಡೋ, ನನ್ನ ಮಠ ಅಷ್ಟೇ ಅಲ್ಲ, ನನ್ನ ಊರ ಅಷ್ಟೇ ಅಲ್ಲ, ಜಗತ್ತನ್ನ ಬೆಳಗುವಂತ ಸೂರ್ಯನಾಥನ ಆಗ್ತಾನ, ಸೂರ್ಯನಾಥನ ಆಗ್ತಾನ ಅಂತ ತಿಳ್ಕೊಂಡ್ ಹೇಳ್ತಾರೆ. ಅದಕ್ಕೆ ಸೂರ್ಯನ ಮನ್ಯಾಗ ಇಟ್ಕೊಳಕ್ ಹೋಗ್ಬೇಡ, ದೀಪ ಇಟ್ಕೊಲ್ಯಾಕ ಸೂರ್ಯನ ಮನ್ಯಾಗ ಇಟ್ಕೊಂಡ್ ಏನ್ ಮಾಡ್ತಿ, ಸೂರ್ಯನ ಆಕಾಶಕ್ ಬಿಡು, ಎಲ್ಲಾ ಊರಿಗೆ ಬೆಳಕ್ ಕೊಡ್ತಾನ, ಜ-, ಎಲ್ಲ ಬೆಳಕ್ ಕೊಡ್ತಾನ ಅಂತ ತಿಳ್ಕೊಂಡು ಯಾವ ಷಣ್ಮುಖ ಶಿವಗಳು ಹೇಳಿದಾಗ ತಾಯಿ ಅಂತ ನಿನ್ನ ಮಠಕ್ಕೆ ಕೊಟ್ರೆ ನನ್ನ ಮನೆಗೇನು ಅಂತ ಕೇಳಿದ್ರು. ನನ್ನ ಮನೆ ಪರಿಸ್ಥಿತಿ ಏನು ಅಂತಂದಾಗ ಷಣ್ಮುಖ ಶಿವ ಹೇಳ್ತಾರೆ, ನಾ ಯಾವಾಗ ಮೊದ್ಲೇ ಮಗ ನಿನ್ ಮಠಕ್ಕೆ ಕೊಡ್ತೀಯಲ್ಲ, ನಿಂಗೆ ಐವತ್ತು ವರ್ಷ ಅವ್ನ್ ಹಿಂದ ಮುಂದ ನೋಡಕ್ ಹೋಗ್ಬೇಡ, ಮುಂದಾದ್ರೂ ಕೂಡ ನಿನ್ನ ಮಕ್ಳು ಹುಡ್ತಾವ, ಆ ಮಕ್ಕಳಿಂದ ನಿನ್ನ ಮನೆತನ ಬೆಳಿತೈತಿ, ಈ ಮಗುವಿನಿಂದ ನನ್ನ ಮಠದ ಕೀರ್ತಿ ಬೆಳಗ್ತೈತಿ ಅಂತ ತಿಳ್ಕೊಂಡು ಹೇಳ್ತಾರೆ. ಬಂಗ ಕೀರ್ತಿ.
ಕೆಲವು ದಿನಗಳ ಗತಿಸಿದ ನಂತರ ತಾಯಿ ಅಂತ ಖುಷಿಯಿಂದ ಹೋಗ್ತಾಳ. ಸೇವೆ ಮಾಡಿ ಹನ್ನೆರಡು ವರ್ಷ ಸೇವೆ ಮಾಡಿದ ನಂತರ ಹೊಳ್ಳಿ ವಾಪಸ್ ಕರ್ಜಗಿ ಊರಿಗೆ ಹೋಗಿರ್ತಾಳೆ ಬಂಧುಗಳೇ. ಆವಾಗ ತಾಯಿ ಗರ್ಭಿಣಿ ಆಗ್ತಾಳ. ತಾಯಿ ಗರ್ಭಿಣಿ ಆದಾಗ ಎಂತೆಂಥದ್ದು ಅಂತಂದ್ರ ಅಂಥ ಇಂಥ ಬಯಕೆಗಳಲ್ಲ. ಎಲ್ಲೇ ಪಾಠ ಪ್ರವಚನಗಳು ನಡೀತಾ ಇದ್ರು ಹೋಗ್ತಾ ಇದ್ಲು, ಎಲ್ಲೇ ಪೂಜೆ ಪುನಸ್ಕಾರಗಳಿದ್ರೆ ನಡೀತಾ ಇದ್ರು ಹೋಗ್ತಾ ಇದ್ದು. ಅಂಥದ್ದೇ ಬಯಕೆಗಳು ಏನು ಅಂದ್ರೆ ಒಳ್ಳೇದನ್ನ ಕೇಳುವಂಥವು ಅಂತ ತಿಳ್ಕೊಂಡು ಒಳ್ಳೇದನ್ನ ಕೇಳ್ತಾ ಕೇಳ್ತಾ ಹೊಟ್ಟೆಲಿರುವಂತ ಮಗು ಕೂಡ ಒಳ್ಳೇದಾಗಿ ಹುಟ್ಟುತ್ತೆ ಬಂಧುಗಳೇ. ಶಿವಾಜಿ ಮಹಾರಾಜ್ ನಮ್ಮ ದೇಶ ಯಾವತ್ತೂ ಕೂಡ ನೆನೆಸುವಂತ ಒಬ್ಬ ದೊಡ್ಡ ಮಹಾರಾಜ್. ಸಹ್ಯಾದ್ರಿಯ ಬೆಟ್ಟಗಳ ಮಧ್ಯದಲ್ಲಿ ಶಿವಾಜಿ ಅನ್ನುವಂಥ ಸಿಂಹ ಹುಟ್ಟದೆ ಹೋಗಿದ್ರೆ ಇವತ್ತು ಭಾರತದ ನಕ್ಷೆನೇ ಬದಲಾಗ್ತಿತ್ತು ಬಂಧುಗಳೇ. ಅಂತಹ ಮಹಾರಾಜನನ್ನು ಹೆತ್ತಂತ ತಾಯಿ ಜೀಜಾಮಾತೆ, ಆಕಿ ಸಾಮಾನ್ಯ ಬಯಕೆಗಳಿರ್ಲಿಲ್ಲ. ಆಕೆ ಅಂತಿದ್ಲು, ನನ್ನ ಮಗ ಸಾಮಾನ್ಯರಂತೆ ಸಾಮಾನ್ಯ ಇರಬಾರ್ದು, ನನ್ನ ಮಗ ಹೆಂಗಿರ್ಬೇಕು ಅಂತಂದ್ರ ಇದು ಸೂರ್ಯ ಮುಳುಗುವ ಸಾಮ್ರಾಜ್ಯಕ್ಕೆ, ಸೂರ್ಯ ಮುಳುಗದ ಸಾಮ್ರಾಜ್ಯಕ್ಕೆ ಸವಾಲೆಸೆಯುವಂತ ರಾಜ ಬೇಕು ಹುಟ್ಟಾಗಬೇಕಾಗ್ತದ. ಅಷ್ಟೇ ಅಲ್ಲ, ಈ ಏನು ಪರಕೀಯರಿಂದ ನಾವೇನು ಒಳಗ್ ಒಳಗಾಗಿದ್ದೇವಲ್ಲ, ನಮ್ಮನ್ನು ಸ್ವತಂತ್ರ ಮಾಡುವಂತ ಸಿಂಹ ಹುಟ್ಟಬೇಕಾಗೈತಿ ಅಂತ ತಿಳ್ಕೊಂಡು ಏನ್ ಮಾಡಿದ್ಲು ಅಂತಂದ್ರ, ಅವನಿಗೆ ಬೇರೆ ಕತಿ ಕೇಳಿಸ್ಲಿಲ್ಲ, ಬೇರೆ ಅಂತ ಇಂಥ ಹಾಡು ಕೇಳಿಸ್ಲಿಲ್ಲ, ಏನು ಕೇಳಿಸಿದ್ರು ಕೂಡ ಒಳ್ಳೆಯ ಹಾಡುಗಳನ್ನ ಕೇಳಿಸ್ತಾ ಇದ್ಲು, ಭಗವಂತನ ಭಜನೆಗಳನ್ನ ಕೇಳಿಸ್ತಾ ಇದ್ಲು. ಅಷ್ಟೇ ಅಲ್ಲ, ಅವ್ರಿಗೆ ಇಂಥ ವೀರತೆಯ ಕತೆಗಳನ್ನ ಹೇಳ್ತಾ ಇದ್ಲು, ವೀರ ಶೂರರ ಕತೆಗಳನ್ನ ಹೇಳ್ತಾ ಇದ್ಲು. ಆ ಕತೆಗಳನ್ನ ಕೇಳ್ತಾ ಕೇಳ್ತಾ ಶಿವಾಜಿ ಮಹಾರಾಜ್ ಹಿಂಗ್ ಬೆಳೆದ್ರಲ್ಲ, ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡುವಂತ ಒಬ್ಬ ದೊಡ್ಡ ಮಹಾರಾಜನಾಗಿ ಬೆಳೆದ ಬಂಧುಗಳೇ. ಏನು ಕಾರಣ ಅಂದ್ರ, ತಾಯಿ ಶಿವಾಜಿ ಮಹಾರಾಜ್ ಗರ್ಭದಲ್ಲಿದ್ದಾಗ ಅಂಥದ್ದನ್ನು ಕೇಳಿದ್ಲು ತಾಯಿ ಜೀಜಾಮಾತೆ, ತಾಯಿ ಜೀಜಾಮಾತೆ. ಹಾಗೆ ಇಲ್ಲಿ ಕೂಡ ಬಸ ಯಾವ ತಾಯಿ ಬಂಗಾರಮ್ಮ ಗರ್ಭಿಣಿ ಇದ್ದಾಗ ಇವನೇ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದು ನಡೀತಾ ಇದ್ದು ಬಂಧುಗಳೇ. ನಡೆದ ನಂತರ ನಿಮ್ಗೆಲ್ಲ ಹೇಳಿರುವಂತೆ ಇವತ್ತಿನ ದಿನ ಬಸವಲಿಂಗ ಶಿವಗಳ ಜನನಾಗಿದೆ. ಬಂಗಾರಮ್ಮನ ಪುಣ್ಯ ಗರ್ಭದಲ್ಲಿ ಸಾಕ್ಷಾತ್ ಪರಮಾತ್ಮನೇ ಯೋಗಿ ಸ್ವರೂಪರ ಯೋಗಿ ಸ್ವರೂಪವನ್ನು ಪಡ್ಕೊಂಡು ಏನ್ ಮಾಡಿದಾನಂದ್ರೆ ಇವತ್ತು ಭೂಮಿಗೆ ಹುಟ್ಟಿದಾನೆ ಬಂಧುಗಳೇ. ಮಗು ನೋಡ್ಲಿಕ್ಕೆ ಎಲ್ಲಿಂದ ಎಲ್ಲಿಂದ ಜನ ಬರ್ತಾ ಇದ್ರು, ಸಾಧು ಸತ್ಪುರುಷರು ಬರ್ತಾ ಇದ್ರು, ಜಂಗಮರು ಬರ್ತಾ ಇದ್ರು, ಅಷ್ಟೇ ಅಲ್ಲ ಊರಿನಲ್ಲಂತ ಜನ ಬರ್ತಾ ಇದ್ರು. ಮಗು ಬಹಳಷ್ಟು ನೀಳಾಕಾರ ಶರೀರ, ಬಹಳ ಎತ್ತರದ ಶರೀರ ತರ ಮಗು ಇರ್ತಾ ಇತ್ತು, ದಷ್ಟ ಪುಷ್ಟ ಶರೀರ, ವಿಶೇಷವಾದ ಕಳೆ ಇರುವಂತಹ ಮಗುವನ್ನು ನೋಡ್ಲಿಕ್ಕೆ ಆ ಊರಿನ ಜನ ಏನಂತಿದ್ರು, ಬಂಗಾರಮ್ಮನ ಮನ್ಯಾಗ ಇಂಥ ಮಗು ಹುಟ್ಟೈತಿ, ಎಲ್ಲಾರು ನೋಡಕ್ ಹೋಗ್ಬೇಕು, ದರ್ಶನ ಪಡ್ಯಾಕ್ ಹೋಗ್ಬೇಕು ಅಂತ ತಿಳ್ಕೊಂಡು ಎಲ್ಲ ಊರಿನ ಜನ ಬರ್ತಾ ಇದ್ರು ಬಂಧುಗಳೇ. ಸುತ್ತಮುತ್ತಲಿರ್ತ ಸ್ವಾಮಿಗಳು ಬರ್ತಾ ಇದ್ರು, ಸಂತರು ಬರ್ತಾ ಇದ್ರು, ಜಂಗಮರು ಬರ್ತಾ ಇದ್ರು. ಬಂದ ಆ ಮಗುನ ಮುಖ ನೋಡಿ ಏನಂತಿದ್ರು ಅಂದ್ರ, ಈತ ಸಾಮಾನ್ಯನಾಗೋದಿಲ್ಲ, ಬಹಳ ದೊಡ್ಡ ವ್ಯಕ್ತಿ ಆಗ್ತಾನ ಅಂತ ಹೇಳ್ತಾ ಇದ್ರು, ಬಹಳ ದೊಡ್ಡ ವ್ಯಕ್ತಿ ಆಗ್ತಾನಂತ ತಿಳ್ಕೊಂಡು.
ಮಹಾತ್ಮ ಬುದ್ಧ ಹುಟ್ಟಿದಾಗಲೂ ಕೂಡ ಏನಾಗಿತ್ತು ಅಂದ್ರೆ ಎಲ್ಲಾ ಸಂತರು ಬರ್ತಿದ್ರು, ಎಲ್ಲಾ ಸನ್ಯಾಸಿಗಳು ಬರ್ತಾ ಇದ್ರು. ಆ ಕಂದಮ್ಮ ಕಂದಮ್ಮ ಸಿದ್ಧಾರ್ಥನ ಮುಖ ನೋಡಿದ ಕ್ಷಣ ಏನ್ ಹೇಳ್ತಾ ಇದ್ರು ಅಂತಂದ್ರ, ಈತ ಸಾಮಾನ್ಯ ವ್ಯಕ್ತಿ ಆಗೋದಿಲ್ಲ, ಮುಂದ ಆದ್ರ ಒಬ್ಬ ದೊಡ್ಡ ಚಕ್ರಿ ಚಕ್ರವರ್ತಿ ಆಗ್ತಾನ, ಇಲ್ಲಾಂದ್ರ ಒಬ್ಬ ದೊಡ್ಡ ಸನ್ಯಾಸಿ ಆಗ್ತಾನ ಅಂತ ತಿಳ್ಕೊಂಡ್ ಹೇಳ್ತಾ, ಅಂತ ಕಳೆ ಐತಿ ಇವನಲ್ಲಿ ಅಂತ ತಿಳ್ಕೊಂಡು ಎಲ್ಲ ಸಾಧು ಸತ್ಪುರುಷರು ಹೇಳ್ತಾ ಇದ್ರು ಬಂಧುಗಳೇ. ಆದ್ರೆ ಇಲ್ಲಿ ಬಂದವರೆಲ್ಲ ಏನ್ ಹೇಳ್ತಿದ್ರು ಅಂತಂದ್ರ, ಯಾವ ಆ ಪುಟ್ಟ ಬಸವಲಿಂಗನ ಮುಖ ನೋಡಿದಾಕ್ಷಣ ಹೇಳ್ತಾ ಇದ್ರು, ಈತ ಸಾಮಾನ್ಯ ಅಲ್ಲ, ಸಾಕ್ಷಾತ್ ಪರಮಾತ್ಮನ ಬಂದಾನ. ಬಂದ್ ಏನ್ ಮಾಡಾಕತ್ತಾನಂದ್ರ ಇವತ್ತು ಜಗತ್ತನ್ನ ಬೆಳಗ್ಲಿಕ್ ಬಂದಾನ, ಜಗತ್ತನ್ನ ಬೆಳಗ್ಲಿಕ್ ಬಂದಾನ ಅಂತ ತಿಳ್ಕೊಂಡು ಏನ್ ಮಾಡ್ತಿದ್ರು ಅಂದ್ರ ಮಗುವಿನ ಮುಖ ನೋಡ್ಕೊಂಡು ಹೋಗ್ತಾ ಇದ್ರು ಬಂಧುಗಳು. ಮಗುವಿನ ಮುಖ ನೋಡ್ಕೊಂಡು ಹೋಗುವಾಗ ಮಗು ಆಡ್ತಾ ಇತ್ತು. ನೆನಪಿರ್ಲಿ ನಿಮ್ಗ, ಇದೊಂದು ಸಣ್ಣ ಘಟನೆ ಹೇಳಿ ಮುಗಿಸ್ಬಿಡ್ತಾನೆ. ಈ ಕಡೆ ನೋಡ್ರಿ, ಮಗು ಆಟ ಆಡ್ತಾ ಇತ್ತು. ಬಂದ್ ಹೆಣ್ಮಕ್ಳು ಏನಂತಿದ್ರಂದ್ರ, ಆಗ ಅತ್ತಿ ಮಾವ ಹಿಂಗೆಲ್ಲ ಹಾಕಿರ್ತಾರ ನೋಡ್ರಿ, ಸೊಸಿ ಅತ್ತಿ ಸೊಸಿ ಆಗಂತವ್ರು. ಅವ್ರು ತಮಾಷೆ ಮಾಡ್ತಾ ಇದ್ರು. ಏನ್ ಮಾಡ್ತಾ, ಬಸಲಿಂಗ ಸಣ್ಣ ಶಿವಕುಮಾರ್ ಅಂತ ಕರಿತಾರ ಫಸ್ಟ್ನೇ ಹೆಸರು. ಅವ್ರು ಎರಡು ಕೈಗಳನ್ನ ಹಿಂಗ್ ಮುಷ್ಟಿ ಮಾಡ್ಕೊಂಡು ಮಗು ಆಡ್ತಾ ಇತ್ತು ಹಿಂಗ. ಏನೇ ಕೈಯಾಗ ಕೊಟ್ರು ಹಿಂಗ ಆಡ್ಕೊ ಕುಂದಿರ್ತಿತ್ತು ಅದು, ಇಷ್ಟ ಮಾಡ್ಕೊ ಕುಂದಿರ್ತಿತ್ತು. ಕಾಲುಗಳು ಹಿಂಗ ಎರಡು ಕಡೆ ಹಿಂಗ್ ಬಡಿತಿತ್ತು ಹಿಂಗ ಬಡದ್ ಬಡದ್ ಆಗಾಗ ಕಾಲುಗಳನ್ನ ತಂದು ಬಾಯಾಗ ಇಟ್ಕೋತಿತ್ತು. ಬಾಯಾಗ ಇಟ್ಟುವಾಗ ಹೆಣ್ಮಕ್ಳು ಅಂತಿದ್ರು, ನಿನ್ ಮಗ ಎಷ್ಟು ಜಿಪ್ಪುಣದ ನೋಡು, ನಿನ್ ಮಗ ಎಷ್ಟು ಜಿಪ್ಪುಣದ ನೋಡು, ಕೈ ಮುಷ್ಟಿ ಹಿಡ್ಕೊಂಡ್ ಕುಂತಾನ, ಮುಷ್ಟಿ ಅಂದ್ರೆ ಏನು ಕೊಡವಲ್ಲಿವ, ಇವೆಲ್ಲ ತನ್ನಲ್ಲಿ ಇಟ್ಕೊಳವ ಅಂತ ತಿಳ್ಕೊಂಡ್ ಹೆಣ್ಮಕ್ಳು ಗೇಲಿ ಮಾಡ್ತಾ ಇದ್ರು, ತಮಾಷೆ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಈಗೆಲ್ಲ ಹೇಳುವಾಗ ಒಬ್ಬ ಮಹಾಸ್ವಾಮಿಗಳು ಬರ್ತಾರೆ ಅಲ್ಲಿ, ಒಬ್ಬ ಸಂತರು ಬರ್ತಾರೆ. ಸಂತರು ಬಂದಾಗ ಆ ಲಕ್ಷಣಗಳು ನೋಡಿ ಒಂದು ಸುಂದರದ ಮಾತು ಹೇಳ್ತಿರ್ತಾರೆ. ಏನ್ ಹೇಳಿದ್ರು ಅಂತಂದ್ರ, ಯವ್ವ ಹಿಂಗ್ ಕೈ ಹಿಡ್ಕೊಂಡ್ ಕುಂತಾನಂದ್ರ ಜಿಪ್ಪುನ ತಿಳ್ಕೊಳಕ್ ಹೋಗ್ಬೇಡ, ಕೈ ಮುಷ್ಟಿ ಮಾಡಿ ಕುಳ್ತಾನ ಜಿಪ್ಪುನ ತಿಳ್ಕೊಳಕ್ ಹೋಗ್ಬೇಡ. ಪಂಚ ಜ್ಞಾನೇಂದ್ರಿಯಗಳು ಪಂಚ ಕರ್ಮೇಂದ್ರಿಯಗಳನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂತ ಶಿವಯೋಗಿ ಆಗ್ತಾನೆ ಈತ ಅಂತ ತಿಳ್ಕೊಂಡ್ ಹೇಳಿದ್ರು. ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಿಗೆಗಳನ್ನ ತನ್ನ ಹಿಡಿತ ಇಟ್ಕೋತಾನೆ, ಒಬ್ಬ ಮಹಾಶಿವಯೋಗಿ ಆಗ್ತಾನೆ ಅಂತ ತಿಳ್ಕೊಂಡು ಸ್ವಾಮಿಗಳು ಹೇಳಿದ್ರು. ಪಂಚ ಕರ್ಮೇಂದ್ರಿಯಗಳನ್ನ ಪಂಚ ಜ್ಞಾನೇಂದ್ರಿಯಗಳನ್ನ ಮುಷ್ಟಿಯಲ್ಲಿ ಹಿಡ್ಕೊಂಡು ಹಿಡಿತದಲ್ಲಿ ಇಟ್ಕೊಳ್ಳುವಂತ ಒಬ್ಬ ಸಂತ ಶರಣನಾಗ್ತಾನೆ ಅಂತ ಹೇಳ್ತಾ ಇದ್ರು. ಇನ್ ಎರಡೂ ಕಾಲುಗಳನ್ನ ಬಾಯಾಗ ತಂದಿಟ್ಟುಕೊತಾನ. ಯಾಕೆ ತಂದಿಟ್ಟುಕೊತಾನಂದ್ರ ಆ ಸ್ವಾಮಿಗಳು ಹೇಳ್ತಾರೆ, ಏನ್ ಹೇಳ್ತಾನಂದ್ರ, ಇವ ದೇವ್ರೊಂದು ಒಂದು ಒಂದು ನಿಸರ್ಗ ಏನು ಕೊಟ್ಟೈತಿ ಅಂದ್ರ ಎಲ್ಲರಿಗೂ ಒಂದು ನಾಲಿಗೆ ಕೊಟ್ಟೈತಿ, ಎಲ್ಲರಿಗೂ ಒಂದು ನಾಲಿಗೆ ಕೊಟ್ಟೈತಿ. ಪ್ರಕೃತಿ ದೇವತೆ ಒಂದು ನಾಲಿಗೆ ಕೊಟ್ಟಾಳ, ಎರಡು ಕಾಲುಗಳನ್ನ ಕೊಟ್ಟಾಳ. ಎರಡು ಕಾಲುಗಳನ್ನ ಎದಕ್ ಕೊಟ್ಟಾಳ ಅಂತಂದ್ರ ಒಂದು ಪಟ್ಟು ನುಡಿ, ಎರಡು ಪಟ್ಟು ನಡಿ ಅಂತ ತಿಳ್ಕೊಂಡು.
ಒಂದು ಪಟ್ಟು ನುಡಿ, ಎರಡು ಪಟ್ಟು ನಡಿ ಅಂತ ಕಾಲು ಕೊಟ್ಟಾಳ. ಆದ್ರೆ ನಮ್ದು ಹೆಂಗೈತೆ ಉಲ್ಟಾ, ಎರಡು ಪಟ್ಟು ನುಡಿತೇವಿ, ಒಂದು ಪಟ್ಟು ನಡಿತೇವಿ. ಆದ್ರ ಆ ಎರಡು ಕಾಲುಗಳನ್ನ ಬಾಯಲ್ಲಿಟ್ಕೊಂತ ಮಗುವೇನ್ ನೋಡ್ದಂತ ಸ್ವಾಮಿಗಳು ಹೇಳ್ತಾರೆ, ಏನ್ ಹೇಳ್ತಾರಂದ್ರ, ಇವ್ ಇಂಥ ಸಂತನಾಗ್ತಾ ಇಂಥ ಮಹಾತ್ಮನಾಗ್ತಾನಲ್ಲ, ತಾನು ಎರಡೂ ಕಾಲುಗಳನ್ನ ಬಾಯಾಗ ಇಟ್ಕೊಳಕತ್ತಾನ, ತಾ ಏನ್ ನುಡಿತಾನೋ ಅದನ್ನ ನಡೆಯುವಂತ ಸಂತನಾಗ್ತಾನ, ನಡೆಯುವಂತ ಸಂತನಾಗ್ತಾನ ಅಂತ ತಿಳ್ಕೊಂಡು. ಮತ್ತಷ್ಟೇ ಇಲ್ಲಿ ಕಾಲುಗಳನ್ನ ಮಗು ಜಾಡಿಸಿ ಆಡ್ತಾ ಇತ್ತು. ಹಿಂಗ ಕಾಲ್ ಜಾಡಿಸಿ ಆಡ್ತಾ ಇಡ್ತಿರುವಾಗ ಅವಾಗ ಸ್ವಾಮಿಗಳು ಹೇಳಿದಂತ ಮಾತು ಅವ್ರು ಹೇಳ್ತಾರೆ, ಏನ್ ಹೇಳ್ತಂದ್ರ, ಈ ಮಗು ಇಂಥದಾಗ್ತತ್ತಲ್ಲ, ಮುಂದ ದುಷ್ಟ ಶಕ್ತಿಗಳೇನ್ ಬರ್ತಾವಲ್ಲ, ಭೂತ ಪಿಶಾಚಾದಿ ಬುಷ್ಟ ದುಷ್ಟ ಶಕ್ತಿಗಳು ಬರ್ತಾವಲ್ಲ, ಅವನು ಒದ್ದು ಓಡಿಸುವಂತ ಒಬ್ಬ ದೊಡ್ಡ ಸಂತನಾಗ್ತಾನೆ ಅಂತ ತಿಳ್ಕೊಂಡು ಅವತ್ತಿನ ದಿನಮಾನಗಳಲ್ಲಿ ಸ್ವಾಮಿಗಳು ಹೇಳಿದಂತ ಮಾತುಗಳು ಬಂಧುಗಳೇ. ಅಂತಹ ವೀರಪುತ್ರನಂತ, ಅಂತಹ ಶೂರಪುತ್ರನಾಗಿರುವಂತಹ ಶಿವಯೋಗಿ ಬಸವಲಿಂಗರ ಒಂದು ಕಂದ ಬಾಲ್ಯಾವಸ್ಥೆಯಲ್ಲಿ ನೋಡಿದಂಥ ಸ್ವಾಮಿಗಳನ್ನೆಲ್ಲ ಹೇಳ್ಕೊಂಬಂದ್ರು ಬಂಧುಗಳೇ. ಅದಕ್ಕೆ ಮತ್ತೆ ಮುಂದೇನಾಗುತ್ತೆ ಅನ್ನೋದನ್ನ ನಾಳೆ ದಿನ ನೋಡೋಣ. ಇವತ್ತು ಪುರಾಣ ಕೂಡ ಲೇಟಾಗಿ ಸ್ಟಾರ್ಟ್ ಆಗೈತಿ, ಮಳಿ ಬಂದಿದ್ದಕ್ಕೋಸ್ಕರ. ಮತ್ತು ಇವತ್ತು ಯಾರು ಜನನ ಇಲ್ಲಿ, ಈ ಕಡೆನೂ ಖಾಲಿ ಖಾಲಿ, ಆ ಕಡೆನೂ ಖಾಲಿ ಖಾಲಿ. ಅದಕ್ಕೆ ಎಲ್ಲರೂ ಕೂಡ ಏನು ಮಾಡಿ ಅಂತಂದು ಮತ್ತೆ ನಾಳೆ ಬರ್ಬೇಕಾದ್ರೆ, ಇವತ್ತಿನ ಮಳೆ ಐತಿ ನಡೀತದ, ನಾಳೆ ಬರ್ಬೇಕಾದ್ರೆ ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಇದು ಗಾಳಿ ಬಿಟ್ಟೈತಿ ತೂರ್ಕೊಳ್ರಿ, ಗಾಳಿ ಬಿಟ್ಟೈತಿ ತೂರ್ಕೊಳ್ರಿ. ಹೊರಗಿನ ಗಾಳಿ ಬಿಟ್ಟಾಗ ಕಾಳು ಹಸನಕ್ಯಾವ, ಹೊರಗಿನ ಗಾಳಿ ಬಿಟ್ಟಾಗ ತೂರ್ಕೊಂಡ್ರೆ ಕಾಳು ಹಸನಕ್ಕೇತಿ. ಆದ್ರೆ ಇದು ಒಳಗಿನ ಗಾಳಿ ಬಿಟ್ಟೈತಲ್ಲ, ಈ ಗಾಳಿ ಬಿಟ್ಟ ತೂರ್ಕೊಂಡ್ರಂದ್ರ ಅದರಿಂದ ಕಾಳು ಹಸನಾದ್ರ ಇದರಿಂದ ಭಾಳ ಹಸನ ಆಗ್ತೈತಿ ಬಂಧುಗಳೇ, ಭಾಳ ಹಸನ ಆಗ್ತೈತಿ ಅಂತ ತಿಳ್ಕೊಂಡು ಹೇಳ್ತಾ ನಾನು ಕೂಡ ಬರ್ತೇನೆ ಅಂತ ಹೇಳಿದೆ. ಟೈಮು ಸ್ವಲ್ಪ ಹೆಚ್ಚು ಕಮ್ಮಿ ಅಂತ ಹೇಳ್ಕೊಂಡ್ರು ಕೂಡ ಒಂದಿನ ನಾ ಶಾವಳದಕ್ಕಾದ್ರೆ ಯಾವತ್ತೂ ಇಲ್ಲ ಅನ್ನೋಂಗಿಲ್ಲ, ಹೋಗೇ ಹೋಗ್ತೇನೆ. ಆದ್ರೆ ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಅಷ್ಟೇ. ಅದಕ್ಕೆ ಅವ್ರ ಕಾರ್ಯಕ್ರಮಕ್ಕೂ ಹೋಗ್ಬೇಕಾಗಿರೋದ್ರಿಂದ ಅವರಿಗೂ ಕೂಡ ಜಗದ್ಗುರು ಬಸವಲಿಂಗ ಶ್ರೀಗಳ ಆಯುರಾರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಿ ಅಂತ ಪ್ರಾರ್ಥಿಸ್ತಾ, ಅವರಿವರನ್ನದೇ ಎಲ್ಲರಿಗೂ ಕೂಡ ಜಗದ್ಗುರು ಬಸವಲಿಂಗ ಶ್ರೀಗಳು ಆಯುರಾರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಿ ಅಂತ ಪ್ರಾರ್ಥಿಸಿ, ಈಗ ಮುಂದಿನ ಕಾರ್ಯಕ್ರಮ ನನ್ನ ಎರಡು ಮಾತುಗಳನ್ನ ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದೆ ಬಂಧುಗಳೇ.